ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವಿವಾಗ ಬಿಳಿಗಿರಿ ರಂಗನ ಬೆಟ್ಟ, ಬಿ ಆರ್ ಹಿಲ್ಸ್ ಅಂತ ಹೇಳಿ ಹೇಳ್ತೀವಿ, ಅಲ್ಲಿಗೆ ಬಂದಿದ್ದೀವಿ. ಈಗ ಮೆಟ್ಲು ಹತ್ಕೊಂಡು ಹೊರಡಬೇಕು.
ಗುಡಿಯಿಂದ ಕತ್ಲಲ್ಲೇ ಬಂದ್ಬಿಟ್ವಿ.
ಕೆ ಗುಡಿಯಿಂದ ಮುಗಿಸ್ಕೊಂಡು ಕತ್ಲಲ್ಲೇ ಬಂದ್ವಿ, ಫುಲ್ಲು ಫಾಗು. ಇಲ್ಲಿ ನೋಡ್ತಿರ್ಬೋದು ನೀವು, ಹಿಂದೆಗಡೆ ಮೆಟ್ಲ ಹತ್ರ ಏನೂ ಕಾಣಲ್ಲ. ಸ್ವಲ್ಪ ದೂರದಲ್ಲಿರೋ ಮನುಷ್ಯರೇ ಕಾಣ್ತಿಲ್ಲ ಇಲ್ಲಿ, ಅಷ್ಟೊಂದು
ಹಾ, ಕೆ ಗುಡಿ ಸಫಾರಿಯಿಂದ ಅಲ್ಲೇ ಒಳಗಡೆಯಿಂದನೇ ಬರುತ್ತೆ ಬಿ ಆರ್ ಹಿಲ್ಸ್ಗೆ.
ಸ್ಟ್ರೇಟ್ ಒಂದೇ ರೋಡು,
ಕೆ ಗುಡಿ ಸಫಾರಿ ಮುಗಿಸ್ಕೊಂಡು ನೀವು ಡೈರೆಕ್ಟ್ ಬಿ ಆರ್ ಹಿಲ್ಸಿಗೆ ಬರ್ಬೋದು.
ಹಿಂಗೆ ಬರ್ಬೋದು. ಹೌದು,
ಇಲ್ಲಿಂದ ಮೆಟ್ಲು ಹತ್ಬೇಕು, ನೂರೈವತ್ತು ಮೆಟ್ಲಿದೆ. ಹತ್ತೋದಕ್ಕೂ ಮುಂಚೆ ಇಲ್ಲಿ ಕರ್ಪೂರ ಹಚ್ಚಿ ಹೋಗ್ಬೇಕಂತೆ. ನೋಡಿ ಹಚ್ತಿದ್ದಾರೆ ನಮ್ಮ ಯಜಮಾನ್ರು ಮತ್ತೆ ಅಣ್ಣರು. ಯಜಮಾನ್ರೆ ಸ್ಮೈಲ್ ಚೆನ್ನಾಗಿದೆ, ಚೆನ್ನಾಗಿ ಸ್ಮೈಲ್ ಕೊಟ್ರು ನೋಡಿ. ಇಲ್ಲಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಮೇಲ್ಗಡೆ ಹೋಗ್ಬೇಕು. ನೂರೈವತ್ತು ಮೆಟ್ಲಿದೆ. ಬೆಟ್ಟ ಅಂದ್ರೆ ಇದೇನು ದೊಡ್ಡ ಬೆಟ್ಟ ಅಲ್ಲ, ನೂರೈವತ್ತು ಮೆಟ್ಲು ಹತ್ಬೋದು ಆರಾಮಾಗಿ.
ಇಲ್ಲಿಂದ ಒಂದು ಇಪ್ಪತ್ತು ಮೀಟರ್ ಕಾಣ್ತಿದೆ.
ಏನೂ ಕಾಣಿಸ್ತಾನೆ ಇಲ್ವಲ್ಲ ಗುರು ಇಲ್ಲಿ ಮೇಲ್ಗಡೆ, ಎಷ್ಟು ಫಾಗ್ ಐತಲ್ಲ ಇವಾಗ.
ಹಾಕ್ತಾರೆ ನೀವು
ಹಚ್ಚ್ರಿ ಹಚ್ಚ್ರಿ, ನೀವು ಹಚ್ಚ್ರಿ, ನೀವು ಹಚ್ಚಿದ್ರೆ ನಾವು ಹಚ್ದಂಗೆ. ನೀವು ಕೆಳಗಡೆ ಧೂಪ ಹಚ್ಚಿ ಬಂದ ಕೂಡಲೇ ಇಲ್ಲಿ ಬಲಭಾಗದಲ್ಲಿ ನಿಮಗೆ ನವಗ್ರಹ ಸಿಗುತ್ತೆ.
ಮೇಲ್ಗಡೆ ಬರೋದು. ಚಾರ್ಜ್ ಆಗ್ತೈತೆ,
ಇಲ್ಲಿ ನೀವು ನವಗ್ರಹಕ್ಕೆ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ನವಗ್ರಹಗಳಿಗೆ ಪೂಜೆ ಮಾಡಿಬಿಟ್ಟು ಮೇಲಕ್ಕೆ ಹತ್ಕೊಂಡು ಹೋಗ್ಬೋದು. ನೂರ ಐವತ್ತು ಮೆಟ್ಲು ಅಷ್ಟೇ ಇರೋದು, ತುಂಬ ಸುಲಭವಾಗಿ ಹತ್ಬೋದು.
ಕ್ಯಾಮ್ರಾ ಮುಗಿತಿರ್ಲಿ,
ಇವಾಗ ತುಂಬ ಫಾಗಿದೆ, ಎಷ್ಟು ಮಂಜು ತುಂಬ್ಕೊಂಡಿದೆ ಅಂದರೆ ನೋಡಿ, ಎಷ್ಟು ಫಾಗಿದೆ, ಹತ್ತಬಹುದು. ಇನ್ನು ಮೇಲ್ಗಡೆ ಹೋಗ್ಬಿಟ್ಟು ನಿಮಗೆ ವ್ಯೂ ಎಲ್ಲ ತೋರಿಸ್ತೀನಿ ಯಾವ ಥರ ಇದೆ ಅಂತ, ನೋಡ್ತಾ ಇರಿ.
ನೋಡ್ತಾ ಇರಿ.
ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕಡದೆ ನೋಡ್ತಿದ್ದೀರಾ, ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ.
ಹ್ಞೂ, ಗಂಟೆ ಹೊಡೀರಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕೆಂದರೆ ಮುಂದೆ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಇದ್ದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬರೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ
ಇಲ್ಲೊಂದು ಬೆಟ್ಟ ಇದೆ, ಬಂಡೆ, ಕಲ್ಲು ಬಂಡೆ. ಆ ಬಂಡೆ ಮೇಲೆ ಒಂದು ಮರ ಇದೆ. ಲೆಟ್ ಹೆಂಗಿದೆ ನೋಡ್ರಿ, ಬಂಡೆ ಮೇಲೆ ಒಂದು ಮರ. ಆಲ್ಮೋಸ್ಟ್ ಬಂದ್ವಿ ನಾವು, ಇನ್ನೇನು ಜಾಸ್ತಿ ದೂರ ಇಲ್ಲ, ಹತ್ರನೇ ಇದ್ದೀವಿ. ಇನ್ನೊಂದು ಸ್ವಲ್ಪ ಹತ್ಬಿಟ್ರೆ ದೇವ್ರ ದರ್ಶನ ಮಾಡ್ಕೊಂಡು ಜೈ ಬಜರಂಗಿ ಅನ್ಕೊಂಡು ಹೋಗೋದು.
ಗೋಪುರ ಕಾಣ್ತಾನೆ ಇಲ್ಲ, ಅದು ಫುಲ್ಲು ಮಂಜಲ್ಲಿ ತುಂಬ್ಕೊಬಿಟ್ಟಿದೆ. ಕಾರ್ ತಗೊಬರೋರು ಮೇಲ್ಗಡೆನೇ ಬರ್ಬೋದು, ಬಟ್ ನಾವು ಮೆಟ್ಲಲ್ಲಿ ಬರೋಣ ಅಂದ್ಕೊಂಡು ಮೆಟ್ಲಲ್ಲಿ ಬಂದ್ವಿ.
ಈ ಗೋಪುರ ಇರಲಿಲ್ಲ, ನಾನು ಮುಂಚೆ ಬಂದಿದ್ದೆ.
ಹೌದಾ?
ಇದು ಎರಡನೇ ಸರಿ ನಾನು ಬಂದಿರೋದು ಬಿಳಿಗಿರಿ ರಂಗನ ಬೆಟ್ಟಕ್ಕೆ.
ಹಾಂ ಹಾಂ
ಅವಾಗ ಬಂದಾಗ ಇದನ್ನು ಕಟ್ಟಿರಲಿಲ್ಲ, ಗೋಪುರ ಏನಿದೆಯಲ್ಲ ಇದನ್ನು ಕಟ್ಟಿರಲಿಲ್ಲ.
ಹ್ಞೂ
ಇವಾಗ ರೀಸೆಂಟಾಗಿ ಕಟ್ಟಿದ್ದಾರೆ ಈ ಗೋಪುರ. ಅಂತೆಲ್ಲ ಶರಪಂಜರದಾಗೆ, ಶರಪಂಜರ ಮೂವಿನಾಗೆ ಕಲ್ಪನಾ ಹಾಡು ಬಿಳಿಗಿರಿ ರಂಗ ಅಂತ ಹಾಡೈತಲ್ಲ, ಆ ಮೂವಿ ಶೂಟಿಂಗ್ ಇಲ್ಲೇ ಆಗಿರೋದು ಶರಪಂಜರದು ಆ ಸಾಂಗ್ದು.
ಹೌದು.
ಬೆಟ್ಟದಲ್ಲಿ ನಿಂತ್ಕೊಂಡು ಬಿಳಿಗಿರಿ ರಂಗ
ಬಿಡನು ನಿನ್ನ ಪಾದ.
ಅದಲ್ಲ, ಬಿಳಿಗಿರಿ ರಂಗ ಅಂತ ಹಾಡು ಹೇಳಿದ ಅದು.
ಹಾಂ, ಅದಲ್ವಾ? ನಾವಲ್ಲಿ ಬಂದ್ವಲ್ಲ ಮೆಟ್ಲು ಹತ್ಕೊಂಡು.
ಆ ಮೆಟ್ಲೆ ಕಾಣ್ತಾ ಇಲ್ಲ.
ಹಾಂ, ನಾವು ಬಂದ್ವಿ ಅಲ್ಲಿಂದ. ಅಲ್ಲೇ ನೋಡಿ, ಅಲ್ಲಿಂದ ಅಲ್ಲಿಬ್ಬರು ನಿಂತಿದ್ದಾರೆ, ಅವರು ಕಾಣ್ತಿಲ್ಲ. ಮೆಟ್ಲುಗಳು, ನಾವು ಬಂದಿರೋ ಮೆಟ್ಲುಗಳು ಕಾಣ್ತಿಲ್ಲ. ನಿಮ್ಗೆ ಕಾರ್ ತೋರಿಸ್ದೆ ಅಲ್ವಾ, ಕಾರ್ ಪೂಜೆ ಮಾಡೋ ಕಾರ್ ಮೇಲೆ ಬರ್ಬೋದು ಅಂತ, ಅದನ್ನು ಕಾಣ್ತಾ ಇಲ್ಲ. ಸೊ ಅಷ್ಟೊಂದು ಫಾಗ್ ಕವರ್ ಆಗ್ಬಿಟ್ಟಿದೆ. ಸೊ ಇದು ಗೋಪುರದ ಮುಂದೆ ಇರುವಂಥ ವ್ಯೂ, ಬಟ್ ಇವಾಗ ಸದ್ಯಕ್ಕೆ ಫಾಗ್ ತುಂಬ್ಕೊಬಿಟ್ಟಿದೆ ಅಷ್ಟೇ.
ನಮ್ಮ ಯಜಮಾನ್ರಿಗೆ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನಾಮ ಹಾಕಿಸ್ತಾ ಇದ್ದೀನಿ. ಎಷ್ಟು ರಂಗನ ಕಳೆ ಎದ್ದು ಕಾಣ್ತಾ ಇದೆ ಅವ್ರ ಮುಖದಲ್ಲಿ, ಅಷ್ಟು ಚೆನ್ನಾಗಿ ನಾಮ ಹಾಕಿಸ್ಕೊಂಡಿದ್ದಾರೆ ಅವರು. ಈ ಕಲ್ಲುಗಳಿಂದ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಬಿಳಿಗಿರಿ ರಂಗ, ಬಿಳಿಗಿರಿ ರಂಗನಾಥನ ಬೆಟ್ಟನ ಅಂತ ಹೇಳ್ಬಿಟ್ಟು ಕರೀತಾರೆ.
ಹ್ಞೂ
ಇಲ್ಲಿ ಬಂದು ನೀವು ತೆಂಗಿನಕಾಯಿ ಒಡಿಸ್ಬೇಕು. ನೀವೇನಾದ್ರು ಪೂಜೆ ಮಾಡಿಸ್ಬೇಕು ಅಂತ ತೆಂಗಿನಕಾಯಿ ಏನಾದ್ರು ತಗೊಂಡ್ರೆ ಇಲ್ಲಿ ಬಂದು ಒಡ್ಕೊಂಡು ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕ. ಮಲ್ಕೊಂಡಿರೋ ಆಂಜನೇಯ.
ಈ ಕಡೆ ಒಂದು ಚಿಕ್ಕ ಗೋಪುರ ಇದೆ ಅಲ್ಲ, ಆ ಕಡೆ ಮುಂದೆ ದೊಡ್ಡದು ಮಾಡಿದ್ದಾರೆ. ಮುಂದೆಗಡೆ ದೊಡ್ಡ ಗೋಪುರ ಹೊಸದು, ಇದು ಮುಂಚೆ ಹಳೇದೇ ಅನ್ಸುತ್ತೆ, ಇದು ಹಳೆ ಕಾಲದ ಗೋಪುರ. ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ ಗೋಪುರ. ಈ ಕಡೆ
ಈ ದೇವಸ್ಥಾನನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ.
ದ್ರಾವಿಡ ಶೈಲಿನೆಲ್ಲ
ಹಾ, ಇದು ಮೈಸೂರು ಅರಸರ ಕಾಲದಲ್ಲಿ ನಿರ್ಮಾಣ ಆಯ್ತು ಅಂತ ಕೂಡ
ಹಾಗೆ ಆಗಿದೆ ಆಗಿದೆ.
ಮೈಸೂರು ಅರಸರ ಕಾಲದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಮತ್ತೆ ಇದನ್ನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ ಈ ದೇವಸ್ಥಾನನ. ಆ ಶ್ರೀರಂಗಪಟ್ಟಣದಲ್ಲಿ ಇದೆಯಲ್ಲ ಶ್ರೀರಂಗನಾಥ ಸ್ವಾಮಿ, ಆ ದೇವರ ಏನೋ ಒಂದು ಆದರ್ಶದ ಮೇರೆಗೆ ಇದನ್ನ ಕಟ್ಟರು ಅಂತ ಕೂಡ ಹೇಳ್ತಾರೆ. ಬಿಳಿಗಿರಿ ರಂಗನ ಬೆಟ್ಟದ ಸ್ಥಳ ಪುರಾಣ ಬಂದು ಆ ವಸಿಷ್ಠ ಮುನಿಗಳು ಏನಿದ್ರು ಅವರು ವಿಶ್ವಾಮಿತ್ರ ಅವರ ಶಾಪಕ್ಕೆ ಗುರಿಯಾಗ್ತಾರಂತೆ. ವಿಶ್ವಾಮಿತ್ರ ಮುನಿಗಳು ಕೋಪಗೊಂಡು ವಸಿಷ್ಠ ಮುನಿಗಳಿಗೆ ಶಾಪ ಕೊಡ್ತಾರೆ. ಅವರು ವಸಿಷ್ಠ ಮುನಿಗಳು ಆ ಶಾಪ ವಿ ವಿಮೋಚನೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬರ್ತಾರೆ. ಈ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದು ಇಲ್ಲಿ ಕಾವೇರಿ ನದಿ ದಡದಲ್ಲಿ ಶ್ರೀ ಶ್ರೀನಿವಾಸನನ್ನ ಕುರಿತು ತಪಸ್ಸು ಮಾಡ್ತಾರೆ. ಅವಾಗ ಅವರು ಒಲಿದ್ಬಿಟ್ಟು ಅವರ ಪಾಪನ ಪರಿಹಾರ ಮಾಡಿದ್ರು ಅಂತ ಕೂಡ ಹೇಳ್ತಾರೆ. ಮುಂದೆ ಆ ವಸಿಷ್ಠ ಮುನಿಗಳ ಏನು ಅವರ ವಂಶಸ್ಥರಾದ ವ್ಯಾಸ ಮುನಿಗಳೇ ಮಹಾಭಾರತ ಹೇಳ್ತಾರೆ.
ಹ್ಞೂ
ದೇವ್ರ ದರ್ಶನ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಒಳಗಡೆ ಮೊಬೈಲು ಅಲೋ ಮಾಡೋದಿಲ್ಲ ಫೋಟೋ ತೆಗಿಯೋದಕ್ಕೆ ಮತ್ತೆ ವಿಡಿಯೋಗ್ರಫಿ ಮಾಡೋದಕ್ಕೆ. ಇಲ್ಲಿ ನೀವು ನೋಡ್ತಾ ಇರೋದು ಅಲ್ಮೇಲು ರಂಗನಾಯಕಿ ಅಮ್ಮನವರ ದೇವಸ್ಥಾನ. ಇಲ್ಲಿಂದ ಕಾಣುತ್ತೆ, ಅದೇ ಬಂಜಿರೋದ್ರಿಂದ ಬಿಳಿಗಿರಿ ರಂಗನಾಥನ ಮೂರ್ತಿ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಾಣೋದಿಲ್ಲ, ನೋಡೋಣ. ಒಳಗಡೆ ಅಲೋ ಮಾಡಲ್ಲ ಅಲ್ವಾ, ಇಲ್ಲಿಂದ ಏನಾದ್ರು ಕಾಣುತ್ತೇನೋ ತೋರ್ಸೋದಕ್ಕೆ ಪ್ರಯತ್ನ ಪಡ್ತೀವಿ. ಮೋಸ್ಟ್ಲಿ ಕಾಣಲ್ಲ ಅನ್ಸುತ್ತೆ. ಇಲ್ಲಿಂದನೇ ನಮಸ್ಕಾರ ಮಾಡ್ಕೊಳ್ಳಿ, ಕಾಣೋದಿಲ್ಲ. ಮತ್ತೆ ಬಿಳಿಗಿರಿ ರಂಗನ ದರ್ಶನವನ್ನ ತಗೊಳ್ಳಿ. ನೋಡಿ, ಬಿಳಿಗಿರಿ ರಂಗ ಅಂತ ಏನು ಕರೀತಾರೆ ಅನ್ನೋದನ್ನ ನಿಮಗೆ ತೋರಿಸ್. ಬೆಳ್ಳಿ ಮೋಡ ಫುಲ್ಲು ಮಂಜು ಕವಿದಿದೆ. ಇವಾಗ ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ, ಅವಾಗಲೇ ಬಂದಾಗ ಇನ್ನೂ ಜಾಸ್ತಿನೇ ಇತ್ತು. ಮತ್ತೆ ಇನ್ನೊಂದು ಏನು ಅಂದರೆ, ಎಲ್ಲ ಕಡೆ ನಾವು ನೋಡಿರೋ ಥರ ರಂಗನಾಥ ಸ್ವಾಮಿ ಆದರೆ ಇಲ್ಲಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಏನು ವಿಶೇಷ ಅಂದರೆ, ನಾವು ತಿರುಪತಿ ನಿಂತಿರುವಂಥ ಒಂದು ರಂಗನಾಥ ಸ್ವಾಮಿನ ಇಲ್ಲಿ ನೋಡ್ಬೋದು. ಯಾಕೆ ಎಲ್ಲ ಕಡೆ ರಂಗನಾಥ ಸ್ವಾಮಿ ಅಂದರೆ ಮಲಗಿರೋ ಭಂಗಿನಲ್ಲೇ ಇರೋದು, ಆದರೆ ಇಲ್ಲಿ ಮಾತ್ರ ಯಾಕೆ ನಿಲ್ಸಿರೋ ಭಂಗಿನಲ್ಲಿ ಯಾವ್ದಾರೋ ಒಂದು ಕಾರಣಕ್ಕೆ ಮಾಡಿರ್ತಾರೆ. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಭಾವಚಿತ್ರ ಕೂಡ ಇತ್ತು. ಮೋಸ್ಟ್ಲಿ ಅವರ ಆಳ್ವಿಕೆಯಲ್ಲಿ ಅವರ ಕಾಲದಲ್ಲೇ ಈ ದೇವಸ್ಥಾನ ಕೂಡ ನಿರ್ಮಾಣ ಮಾಡಿ ಅಂತ ಅನ್ಸುತ್ತೆ.
ಬಂದಿದ್ರಂತೆ. ಅವರು ಕೂಡ ಈ ದೇವಸ್ಥಾನಕ್ಕೆ ಬಂದು ಆ, ಮೈಸೂರಿನ ಆಗಿನ ಕಾಲದ ಮೈಸೂರಿನ ರಾಜಧಾನಿಯಾಗಿದ್ದಂಥ ಶ್ರೀರಂಗ ಶ್ರೀರಂಗಪಟ್ಟಣದಲ್ಲಿರುವ ಶ್ರೀರಂಗನಾಥ ಸ್ವಾಮಿಯ ಥರನೇ ಇದು ಒಂದು ದೇವಸ್ಥಾನ ಅಂತ ಹೇಳಿ ಅವರು ಕೂಡ ಅಪಾರ ಕೊಡುಗೆಗಳನ್ನು ಕೊಟ್ಟಿದ್ರು ಕೂಡ ಅಂತ ಹೇಳ್ತಾರೆ. ಮೈಕು ಆನ್ ಮಾಡು.
ನಿನ್ನ ಹತ್ರನೇ ಇದೆ, ನಿನ್ನ ಹತ್ರನೇ ಇದೆ.
ನೋಡಿ, ವರಾಹ ಸ್ವಾಮಿಯ ದರ್ಶನ ಕೂಡ ಮಾಡ್ಕೊಳ್ಳಿ ನೀವಿಲ್ಲಿ.
ಅಲ್ಲಿ
ನೋಡಿ, ನಮಗೆ ವರಾಹ ಸ್ವಾಮಿ ಕೂಡ ದರ್ಶನ ಕೊಡ್ತು ಇಲ್ಲಿ. ನೀವು ದರ್ಶನ ತಗೋಬೇಡಿ ವಿಡಿಯೋದಲ್ಲಿ. ಕೋರಿ ಟೈಗರ್ ರಿಸರ್ವ್ ಫಾರೆಸ್ಟ್, ಹುಲಿಗಳು ಕೂಡ ಕಂಡು ಬರುತ್ತಂತೆ. ಕೆಳಗಡೆ ಇಳಿತಾ ಇದ್ದೀವಿ. ಇವಾಗ ಸ್ವಲ್ಪ ಮೋಡ ಎಲ್ಲ ಮಂಜು ಸ್ವಲ್ಪ ಕಡಿಮೆ ಆಗಿದೆ ಬೆಳಗ್ಗೆಗಿಂತನ. ಇವಾಗ ಒಂಚೂರು ಕಾಣ್ತಾ ಇದೆ. ಆದರೆ ಇವಾಗ ಎಲ್ಲ ಮಂಜಿರೋದ್ರಿಂದ ನಾವು ಹೋದ್ರು ವ್ಯೂ ಪಾಯಿಂಟ್ಗೆ ಏನು ಕಾಣ್ತಾ ಇರಲಿಲ್ಲ. ಹಂಗಾಗಿ ನಾವು ವ್ಯೂ ಪಾಯಿಂಟ್ಗೆ ಹೋಗಲಿಲ್ಲ. ನೀವು ಯಾರಾದ್ರು ಬಂದರೆ ವ್ಯೂ ಪಾಯಿಂಟ್ ಇದೆ ಅಲ್ಲಿ, ದೇವಸ್ಥಾನ ಏನು ಮೇಯ್ನು ಮೂಲ ದೇವಸ್ಥಾನ ಎಲ್ಲಿದೆ ಅಲ್ಲಿ ಚೆನ್ನಾಗಿದೆ. ಊಟಿನಲ್ಲಿ ಇರೋ ಥರ ಫೀಲ್ ಆಗ್ತಾ ಇದೆ ನಮಗೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದಿರೋದು.
ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. Thank you.